ಕ್ಲಸ್ಟರ್ ಮಟ್ಟದ ಶಿಕ್ಷಕಿಯರು ಶಿಸ್ತುಬದ್ಧವಾಗಿ ಎಲ್ಲರೂ ಒಂದೇ ರೀತಿಯ ಒಂದು ಯೂನಿಫಾರ್ಮ್ ತರ ಸಮವಸ್ತ್ರಗಳನ್ನ ಧರಿಸಿ ಮತ್ತು ಮಕ್ಕಳು ಯಾವ ತರ ಅವರ ವೇಷಭೂಷಣಗಳು ಮತ್ತು ಬಣ್ಣ ಬಣ್ಣದ ಬಟಲಿರುವ ಪ್ರತಿಭೆಯನ್ನ, ಅದೇ ರೀತಿ ಈಗ ಶಿಕ್ಷಕರಿಗೆ ಗೊತ್ತಿರ್ತದೆ ಮಕ್ಕಳು ಯಾವ ಒಂದು ಇದರಲ್ಲಿ ಆಟ ಇರ್ಬೋದು, ಪಾಠ ಇರ್ಬೋದು, ಈ ಒಂದು ವೇಷಭೂಷಣಗಳಲ್ಲಿ ಇರ್ಬೋದು, ಅವರಿಗೆ ಗೊತ್ತಿರ್ತದೆ ಆ ಮಕ್ಕಳ ಪ್ರತಿಭೆ. ಅದನ್ನ ಗುರುತಿಸಕ್ಕೆ ಪ್ರತಿ ವರ್ಷದಂತೆ ಸರ್ಕಾರ ಈ ಒಂದು ಪ್ರತಿಭೆ ಗುರುತಿಸಲು ಒಂದು ಕಾರ್ಯಕ್ರಮ ನಡೆಸ್ತಾ ಬಂದಿದೆ. ಈ ಒಂದು ಕಾರ್ಯಕ್ರಮವನ್ನ ನಾನು ಹೆಚ್ಚಾಗಿ ಮಾತಾಡಲ್ಲ, ಯಾಕಂದ್ರೆ ಇನ್ನ ಮಾತಾಡೋರು ಇದ್ದಾರೆ ಮತ್ತು ಮಕ್ಕಳಿಗೆ ಈಗ ಬಿಸಿಲು ಜಾಸ್ತಿ ಆಗ್ತಾ ಇದೆ. ಫಸ್ಟ್ ಬಂದಿರೋ ಉದ್ದೇಶ ಏನಂತ ತಿಳಿದು ಮೊದಲು ಬಂದಿರುವ ಅವರ ಮಕ್ಕಳಲ್ಲಿರುವ ಪ್ರತಿಭೆವನ್ನ ನೋಡಲು ನಾವು ಏನು ಈ ಎಲ್ರೂ, ಯಾಕಂದ್ರೆ ಒಂದು ಸ್ಪರ್ಧೆ ಅಂತ ಬಂದಾಗ ಎಲ್ರಿಗೂ ಇದೇ ಇರ್ತದೆ, ನಾವು ಗೆಲ್ಬೇಕು, ನಾವು ಗೆಲ್ಬೇಕು. ಅದೇ ರೀತಿ ಶಿಕ್ಷಕರಿಗೂ ಸಹ ನಮ್ಮ ಅಣ್ಣಯ್ಯಪ್ಪನವ್ರು ಹೇಳಿದ್ರು, ನಮ್ಮ ಶಾಲೆಯ ಮಕ್ಕಳು ಗೆಲ್ಬೇಕು, ನಮ್ಮ ಶಾಲೆಯ ಮಕ್ಕಳು ಗೆಲ್ಬೇಕು ಅಂತ ಎಲ್ಲ ಶಾಲೆಯ ಶಿಕ್ಷಕರಿಗೂ ಇರ್ತದೆ. ಅದರಿಂದ ದಯವಿಟ್ಟು ಎಲ್ಲ ಈ ಒಂದು ಸೋಲು ಗೆಲುವು ಇದ್ದೇ ಇರ್ತದೆ. ಈ ವರ್ಷ ಇಲ್ಲದ್ರೆ ಮುಂದಿನ ವರ್ಷ ಏನಾದರೂ ಗೆದ್ದು ಒಳ್ಳೆ ಅವರಲ್ಲಿರುವ ಪ್ರತಿಭೆಯನ್ನ ತೋರಿಸಬಹುದು. ಅದರಿಂದ ಎಲ್ಲ ನಮ್ಮ ಏನು ನಮ್ಮ ಶಿಕ್ಷಕರು, ಈ ಒಂದು ತೀರ್ಪುಗಾರರು ಬಂದಿದ್ದಾರೆ, ಸಮಾನವಾಗಿ ಅವರಿಗೆ ತೀರ್ಪು ನೀಡಿ ಎಲ್ಲರ ಮನಸ್ಸುಗಳನ್ನ ಅವರು ನೋವು ತರದಂತೆ ಎಲ್ಲರೂ ಮಾಡ್ತೀರಂತ ಒಂದು ನಂಬಿಕೆ ಇದೆ. ಅದರಂತೆ ಇಲ್ಲಿ ಬಂದಿರುವ ಎಲ್ಲ ಶಿಕ್ಷಕ ಶಿಕ್ಷಕಿಯರು ಒಳ್ಳೆ ಮಕ್ಕಳನ್ನ ಏನು ಅವರಲ್ಲಿ ಇರುವ ಪ್ರತಿಭೆಗಳನ್ನು ತರಕ್ಕೆ ಬಂದಿದ್ರೆ ಅವ್ರಿಗೂ ಸಹ ಒಳ್ಳೆ ಶುಭವಾಗಲಿ ಅಂತ ಹಾರೈಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ಆಗಿದೆ. ನಾವು ನಿಮ್ಮಂತಾನೆ ಸರ್ಕಾರಿ ಶಾಲೆಯಲ್ಲಿ ಓದಂತ ವಿದ್ಯಾರ್ಥಿನಿ, ಇವತ್ತಿನ ಪ್ರಜೆ ಆಗಿದ್ದೀನಿ. ನಾನು ನಿಮ್ಮಂತೆ ಜನಪದ ಗೀತೆ ಹಾಡೋದ್ರಲ್ಲಿ ಇರ್ಬೋದು, ಕೋಲಾಟ ಮತ್ತೆ ಪ್ರಬಂಧ ಬರೆಯೋದ್ರಲ್ಲಿ ಅದರಲ್ಲೆಲ್ಲ ಫಸ್ಟ್ ಇದ್ದೆ. ಈ ಕ್ಲಸ್ಟರ್ ಮಟ್ಟದಲ್ಲಿ ನೀನು ಯಶಸ್ವಿಗೊಂಡಂಥ ವಿದ್ಯಾರ್ಥಿಗಳು ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ಮತ್ತೆ ಮುಂದಿನ ಅಂತಂದ್ರೆ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಭಾಗವಹಿಸೋದಕ್ಕೆ ಇದು ಪೂರಕವಾದಂಥ ವೇದಿಕೆಯಾಗಿದೆ. ಈ ವೇದಿಕೆಯನ್ನು ತುಂಬಾ ಚೆನ್ನಾಗಿ ನೀವು ಉಪಯೋಗಿಸ್ಕೊಳ್ರಿ. ಇದು ವಿದ್ಯಾರ್ಥಿಗಳಲ್ಲಿನ ಪ್ರತಿಭೆಗಳನ್ನು ಹೊರತೆಗೆಯುವಂಥ ಕೆಲಸ ಇದಾಗಿದೆ. ಅದಕ್ಕಂತ ವಿದ್ಯಾರ್ಥಿಗಳಿಗೆ ಶಿಕ್ಷಕರು ಮತ್ತು ಮನೆಯಲ್ಲಿರುವ ಪೋಷಕರು ಅವರಿಗೆ ಸಹಕಾರ ಕೊಡಬೇಕು. ಮತ್ತು ನಮ್ಮ ವಿದ್ಯಾರ್ಥಿಗಳು ಎಲ್ಲದರಲ್ಲೂ ಭಾಗವಹಿಸಲಿ. ನಮ್ಮ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತ ಹೇಳ್ತಿದ್ರು. ಅದೇ ಇವತ್ತಿನ ದಿನಗಳಲ್ಲಿ ಇಂದಿನ ಮಕ್ಕಳೇ ಇಂದಿನ ಪ್ರಜೆಗಳು ಅಂತ ಹೇಳ್ತಾ ಎಲ್ಲರೂ ಭಾಗವಹಿಸಿ ಒಳ್ಳೆ ಬಹುಮಾನ ಪಡ್ಕೊಳ್ರಿ, ಯಶಸ್ವಿಯಾಗಿ ಗೆಲ್ರಿ, ನಿಮ್ಮ ಶಾಲೆಗೂ ಬಹುಮಾನ ತಗೊಂಡೋಗ್ರಿ. ಸೋಲು ಗೆಲುವು ಇದ್ದಿದ್ದೆ ವಿದ್ಯಾರ್ಥಿಗಳಲ್ಲಿ. ನಾವು ಸೋತ್ರಿ ಅಂತ ನಾವು ಸುಮ್ಮನೆ ಕುತ್ಕೊಳ್ಳೋದಲ್ಲ, ಮುಂದಿನ ಮತ್ತೆ ಕಾರ್ಯಕ್ರಮ ಬರ್ತಾನೆ ಇರುತ್ತೆ. ಮುಂದಿನ ಹಂತದಲ್ಲೂ ನೀವು ಕಾರ್ಯಕ್ರಮದಲ್ಲಿ ಭಾಗವಹಿಸ್ರಿ ಅಂತ ಹೇಳ್ತಾ ನಾನು ಮಾತು.
ತಾವರೆಕೆರೆ ಈ ಒಂದು ಕಾರ್ಯಕ್ರಮಕ್ಕೆ ವೇದಿಕೆಯಲ್ಲಿ ಶಿಕ್ಷಕ ವೃಂದ ನಾವು ಮಾಡ್ತಾ ಇರುವಂತ ಒಂದು ಕಾರ್ಯಕ್ರಮ ಅಭೂತಪೂರ್ವವಾದಂತ ಒಂದು ಕಾರ್ಯಕ್ರಮ. ಯಾಕೆ ಅನ್ನೋದಾದ್ರೆ, ಪಠ್ಯ ಪುಸ್ತಕಕ್ಕೆ ರಿಲೇಟೆಡ್ ಆಗಿ ಪಠ್ಯೇತರ ಚಟುವಟಿಕೆಗಳು ಕಾರ್ಯಕ್ರಮ Prathiba Karanji. ಇದು ಪ್ರತಿ ವರ್ಷವೂ ಸಹ ಮಗುವಿನ ಆಯಾ ವಯಸ್ಸಿನ ಅನುಗುಣವಾಗಿ ಈ ಒಂದು ಪ್ರತಿಭೆಯನ್ನ ಹೊರ ತೀರ್ಪುಗಳನ್ನ ನೀಡಿ ಆ ಮಗುವನ್ನ ಈ ಕ್ಲಸ್ಟರ್ ಇಂದ ತಾಲೂಕು ಮತ್ತು ಜಿಲ್ಲೆಗೆ ಆಯ್ಕೆ ಮಾಡಿ ಕಳಿಸಿಕೊಡುವಂತ ಒಂದು ವೇದಿಕೆ ಈ ಪ್ರತಿಭಾ ಕಾರಂಜಿ ಆಗಿರ್ತದೆ. ಇದಕ್ಕೆ ಯಾಕೆ ನಾವು ಒತ್ತು ಕೊಡಬೇಕು ಅನ್ನೋದಾದ್ರೆ, ಪಠ್ಯದ ಜೊತೆಗೆ ಜ್ಞಾನದ ಜೊತೆಗೆ ಮಗುವಿನಲ್ಲಿರುವಂತ ಕಲೆಯನ್ನ ನಾವು ಹೊರಸೂಸುವಂತ ಒಂದು ವೇದಿಕೆ ಆಗಿರ್ತದೆ. ಹೇಳಿದಾಗೆ ಯಾವ ಮಗುವಿನಲ್ಲಿ ಯಾವ ಪ್ರತಿಭೆ ಇರುತ್ತೆ, ಯಾವ ಪ್ರತಿಭೆ ಅಡಗಿರುತ್ತೆ ಅನ್ನೋದನ್ನ ಈ ಒಂದು ವೇದಿಕೆ ಹೊರಸೂಸುತ್ತೆ. ಅಂಥದ್ರಲ್ಲಿ ನಾವು ಸುಮಾರು 10 ಚಟುವಟಿಕೆಗಳನ್ನ ಇಲ್ಲಿ ನಾವು ಮಾಡುವಂಥದ್ದು. ಈ ಮಣ್ಣಿನಲ್ಲಿ ಮಾಡುವಂತ ಕಲೆ ಆಗಿರ್ಬೋದು, ಛದ್ಮವೇಷ ಆಗಿರ್ಬೋದು, ಹಾಡು, ಸಂಗೀತ, ಕವನಗಳನ್ನು ಹೇಳುವಂಥದ್ದು, ಕಂಠಪಾಠವನ್ನು ಹೇಳುವಂಥದ್ದು, ಈ ಹಲವಾರು ಚಟುವಟಿಕೆಗಳನ್ನ ಈ ವೇದಿಕೆಯಲ್ಲಿ ಮಾಡಿ ಮಕ್ಕಳಲ್ಲಿರುವಂತ ಪ್ರತಿಭೆಯನ್ನ.